ಹುಣ್ಣಿಮೆ ಚಂದ್ರನ ಬೆಳಗಿನ ಬೆಳಕಿನಲ್ಲಿ ಎಷ್ಟು ಮುದ್ದಾಗಿ ಕಾಣುತ್ತಾರೆ ನಮ್ಮ ಜನಪದರು. ಲೋಕಕ್ಕೆ ಅನ್ನ ನೀಡುವಂತ ಪವಿತ್ರವಾದ ಕೈಗಳೆಂದರೆ ರೈತ. ಒಕ್ಕಲಿಗ ಒಕ್ಕದಿದ್ದರೆ ಬಿಕ್ಕುವುದು ಭಗವಂತ ಅಂತ. ಭಗವಂತ ಪರಮಾತ್ಮ, ಹೆಂಡತಿಯನ್ನು ಕಳೆದುಕೊಂಡು ಅಬ್ಬಲಿಯಾಗಿದ್ದೇನೆ ನಾನು. 2 ತಿಂಗಳ ಕೂಸು ಧರ್ಮಪುರದ ಬರೇ ದೊರೆ ಅಂದ್ರೆ ಒಂದು ಕಡೆ ಆದರೆ ಹೆಂಡತಿಯ ದುಃಖ, ಇನ್ನೊಂದು ಮಗುವಿನ ಜೋಪಾನ ಮಾಡುವುದು ಹೇಗೆ? ಭಗವಂತ ಪ್ರಾರ್ಥನೆ ಮಾಡ್ಕೋತೇನೆ, ಭಗವಂತ ವಂಶ ಪರಂತರವಾಗಿ ತಲೆತರಂತರಾಗಿ ಧರ್ಮಪುರದ ದೊರೆಯಾಗಿ ಬಂದಿದೆ ನಮ್ಮ ಈ ಮನೆತನ. ಅಂಥದ್ರಲ್ಲಿ ಏನು ಕಷ್ಟ ಸುಖಗಳು ಬಂದರು ಈ ಅನಾಥ ಮಕ್ಕಳಿಗೆ, ಮಗುವಿಗೆ ನೀನೇ ದಾರಿ ತೋರಿಸಬೇಕಪ್ಪ ಭಗವಂತ, ನೀನೇ ದಾರಿ ತೋರಿಸಬೇಕು. ಅಳ್ತಾ ಇದೆ ಮಗು, ಹೇಗೆ ಸಾಯಿಸಲಿ, ಏನೆಂದು ಪೇವಲಿ? ಅಪ್ಪ ಭಗವಂತ ಪರಮಾತ್ಮ, ನೋಡು, ಕಣ್ಣಲ್ಲಿ ಕಣ್ಣಿಟ್ಟು ನೋಡು, ಈ ದೇಹದಲ್ಲಿ ಏನು ಉಳಿದಿದೆ ಅಂತ. ಈ ನನ್ನ ಕೂಸು ಬಡ ಆಗಬಾರದು, ಮುಂದೆ ಬೆಳೆದೆ ಮತ್ತೆ ಇದೇ ನಮ್ಮ ತಲೆಯ ನಂತರವಾಗಿ ಬಂದಿರತಕ್ಕಂಥ ಕೂಸು 60 ಹಳ್ಳಿಯ ಅರಸನಾಗಬೇಕು. ಇದೇ ನನ್ನ ಧರ್ಮ ಬರೋದು.
ನಮಸ್ಕಾರ ದನಿ.
ಬಾರಪ್ಪ ಬಾ, ಎಲ್ಲಿ ಹೋಗಿದ್ದಪ್ಪ? 2 ದಿವಸ 2-3 ದಿವಸ ಕಾಣ್ತಾ ಇದ್ದಿದ್ದಿಲ್ಲ.
ದನಿ, ಚಿಕ್ಕ ದನಿಗೆ ಹಾಲು ತರಲಿಕ್ಕೆ ಹೋಗಿದ್ದೆಪ್ಪ.
ಹೌದಪ್ಪ, ಹಾಲು ತಂದಿದ್ದೀಯಾ? ತಾಯಿಯನ್ನು ಕಳೆದುಕೊಂಡು ಅಮ್ಮ ಎಂದು ಕೂಗುತ್ತದೆ ಈ ನನ್ನ ಕಂದು. ಅಂಥದ್ರಲ್ಲಿ ಈ ಮಗುವಿಗೆ ನೀನು ಹಾಲು ತಂದಿದೆಯಪ್ಪ.
ಹೌದು ದನಿ.
ಎಲ್ಲೇ ಹುಟ್ಟಿ ಎಲ್ಲೇ ಬೆಳೆದು ಈ ಮನೆಗೆ ದಾರಿ ದೀಪವಾಗಿದ್ದೆಯಪ್ಪ, ದಾರಿ ದೀಪ. ನಿನಗೆ ತಂದೆ ಇಲ್ಲ, ತಾಯಿ ಇಲ್ಲ, ನಿನ್ನ ಜೋಪಾನ ಮಾಡಿ ನನ್ನ ಮಗುವಿಗೆ ಹಾಲು ತಂದಿದ್ದೀಯಲ್ಲ ಭಗವಂತ, ಇದೇ ರೀತಿ ನಮ್ಮ ಮನೆತನ ಮುಂದುವರಿಲಪ್ಪ.
ಹೌದು ದನಿ, 25 ವರ್ಷಗಳ ಹಿಂದೆ ತಂದೆ ತಾಯಿಯನ್ನು ಕಳೆದುಕೊಂಡು ಅನಾಥನಾದ ಈ ತಬ್ಬಲಿಯನ್ನು ತಂದು ಈ ನಿಮ್ಮ ಮನೆಯಲ್ಲಿ, ಈ ನಿಮ್ಮ ಅರಮನೆಯಲ್ಲಿ ಜೋಪಾನ ಮಾಡಿದ್ರಿ. ಇಲ್ಲಿವರೆಗೆ ಇಷ್ಟು ಬೆಳೆಸಿ ದೊಡ್ಡವನು ಮಾಡಬೇಕಾದ್ರೆ ಕಾರಣ ನೀವೇ ದನಿ, ನೀವೇ.
ಹಾಗೆಲ್ಲ ಅನ್ನಬಾರ್ದಪ್ಪ. ಯಾಕೆ ನೀನು ನನ್ನ ಕಂದ ಹಸುಗೂಸು. ಒಂದು ಮಾತು ಕೇಳ್ತೀನಪ್ಪ,
ದನಿ, ಒಂದಕ್ಕೆ 100 ಮಾತುಗಳನ್ನು ಕೇಳಿ ಚಾಚು ತಪ್ಪದೆ ಪಾಲಿಸಬಲ್ಲ ಈ ನಿಮ್ಮ ಆಳು ಮಗ ದನಿ. ನೀವು ಕಾಲಿಂದನು ತೋರಿಸಿದ್ದನ್ನು ನನ್ನ ನೆತ್ತೆಯ ಮೇಲೆ ಇವತ್ತು ಶಿರಸಾವಹಿಸಿ ಮಾತನಾಡಿಸ್ತೀನಿ
ನನಗೆ ಅಣ್ಣ ತಮ್ಮಂದರು ಯಾರೂ ಇಲ್ಲ. ಸತ್ತನ ಮಗ ಅಂದ್ರೆ ನೀನೇ. ಈ ಮಗುವನ್ನು ನಮ್ಮ ಮನೆತನದ ದಾರಿ ದೀಪವಾಗಿ ಬೆಳಗಬೇಕು. ಅಮ್ಮ ಎಂದು ಕೂಗಿದಾಗ ನಾನೇ ಇದ್ದೀನಂತ ನೀನು ಪ್ರತಿಜ್ಞೆ ಮಾಡಿಬಿಡು. ತಗೋ, ಈ ಕಂದನನ್ನ ನೀನೇ ಜೋಪಾನ ಮಾಡಬೇಕು. 60 ಹಳ್ಳಿ ಅರಸ, 60 ಹಳ್ಳಿ ಅರಸ.
ದನಿ. ದನಿ, ಈ ಕಂದನನ್ನು ಸುತ್ತು 60 ಹಳ್ಳಿಯಲ್ಲಿ ನ್ಯಾಯ ನೀತಿ ಧರ್ಮದಿಂದ ಬೆಳೆಸ್ತೀನಿ. ದಯವಿಟ್ಟು ನನ್ನನ್ನು ನಂಬಿದ್ದೀನಿ.
ಆಯ್ತಪ್ಪ, 1000 ಎಕರೆ ಜಮೀನು ನಮ್ಮದು. ನಿನ್ನ ಸೇವೆಯನ್ನು ನೋಡಿ 10 ಎಕರೆ ಜಮೀನನ್ನು ನಿನ್ನ ಪಾಲಿಗೆ ಕೊಟ್ಟಿದ್ದೀನಪ್ಪ. ತಗೋ, ಇದು ಧರ್ಮಪುರದ ಆಜ್ಞೆ.
ಬೇಡ ದನಿ, ನನಗೆ ಆಸ್ತಿ ಬೇಡ, ಅಂತಸ್ತು ಬೇಡ, ಜಮೀನು ಬೇಡ, ಏನು ಬೇಡ ದನಿ.
ಒಳ್ಳೆಯ ಬೇಡ, ನನಗೆ ನೀನು ಬೇಕಪ್ಪ.
ನಿಮ್ಮ ಬಲವಾದ ಆಶೀರ್ವಾದ ಇದ್ರೆ ಸಾಕು ದನಿ.
ಅಪ್ಪ ಭಗವಂತ ಪರಮಾತ್ಮ, 10 ಎಕರೆ ನಿನ್ನ ಪಾಲಿಗೆ ದುಡಿದು ಕೊಡ್ತೀನಪ್ಪ.
ಬೇಡ ದನಿ, ನನ್ನ ಮನಸ್ಸು ಒಪ್ಪೋದಿಲ್ಲ ಆಸ್ತಿ ಪತ್ರವನ್ನು ತೆಗೆದುಕೊಳ್ಳೋಕ್ಕೆ.
ಇದು ಧರ್ಮಪೂರ್ವದ ದೊರೆಯ ಅರ್ಚನೆ,
ದನಿ
ಇನ್ನೇನು ಬೇಡ. ತಗೋ. ಆಯ್ತಪ್ಪ, ಈಗ ಬೆಟ್ಟದ ದೇವರ ಜಾತ್ರೆ ಇದೆ, ಆ ಜಾತ್ರೆಗೆ ಎಲ್ಲರೂ ಹೋಗೋಣ ಬನ್ನಿ. ನೀನು ಬಂಡಿ ಹೂಡಿಕೊಂಡು ನೀನು ಇತ್ತ ಕಡೆ ಬಾ, ನಾನು ಈ ಕಡೆಯಿಂದ ಬರ್ತಿದ್ನಿ.
ದನಿ, ಜಾತ್ರೆ ಸಿದ್ಧತೆಗೆ ನಾನು ಬಂಡಿಯನ್ನು ತಯಾರಿ ಮಾಡ್ಕೊಂಡು ಬರಲ್ಲ.
ಬಂಡಿ ಹೂಡಪ್ಪ.
ಸರಿ.
ಆಯ್ತಪ್ಪ, ಹೋಗಿ ಬಾ, ಹೋಗಿ ಬಾ.
ನಿಂದು ಎಂಥ ತ್ಯಾಗ, ನೀನು ನಮ್ಮ ಪಾಲಿಗೆ ಎಂದು ದೇವಯ್ಯ. ಕೊಡಲಿ ಏಟ ತಿಂದು ನೆರಳ ನೀಡೋ ಮರ, ನಿಂದು ಕಾಲ ಮುಗಿದರು ನಿಲ್ಲದು ಅಧ್ಯಾಯ. ಪುಣ್ಯಾತ್ಮ ಪುಣ್ಯಾತ್ಮ ನೀನಯ್ಯ ಪುಣ್ಯಾತ್ಮ. ಮಣ್ಣಲ್ಲಿ ನಿನ್ನದೇ ಶ್ರೇಷ್ಠ ಕಥೆ, ಶ್ರೀಮಂತ ನೀನಯ್ಯ. ನಿಂದು
ಗುರು ಬ್ರಹ್ಮ, ಗುರು ವಿಷ್ಣು, ಗುರು ದೇವೋ ಸಾಕ್ಷಾತ್ ಪರಬ್ರಹ್ಮ, ತಸ್ಮೈ ಶ್ರೀ ಗುರುವೇ ನಮಃ. ಧರ್ಮಾಪುರ ದೊರೆಗಳು ಏನ್ ಮಾಡ್ತಾ ಇದ್ದಾರೆ?
ಬರ್ರಿ ಗೌಡ್ರಿ, ಬರಬೇಕು ಬರ್ರಿ, ಕುಳಿತುಕೊಳ್ರಿ. ಯಾಕ್ರಿ ಇವತ್ತು ನಿಮ್ಮ ಸಂಗಡ ಜೊತೆಗೆ ಎಲ್ಲರೂ ಬಂದಿದ್ದೀರಿ, ಏನು ಕಾರಣ?
ಹೌದು ದೊರೆಗಳೇ, ಯಾವುದೇ ಒಂದು ಶುಭ ಸಮಾರಂಭಕ್ಕೆ ಮಾಡ್ಬೇಕಾದ್ರೆ ಅದಕ್ಕೊಂದು ಮುಹೂರ್ತ ಅಂತ ಇದೆಯಲ್ಲ.
ಪೂಜಾರಿಗಳೇ, ಎಲ್ಲ ಸಿದ್ಧತೆ ಮಾಡಿಕೊಡ್ರಿ. ಪೂಜಾರಿಗಳೇ, ಈ ಒಂದು ಸಕಲ ಸಿದ್ಧತೆವಾಗಿ ಪೂಜೆ ಮಾಡಿಕೊಡ್ರಿ.
ಸಾಕು ನಿನ್ನ ಭೂತಾರಿಕೆ ಮಾತನ್ನ. ನೀನು ಅಧ್ಯಕ್ಷನಾದ ಮೇಲೆ ಮಠ ಮಂದಿರಗಳಲ್ಲಿ ಯಾವುದೋ ಒಂದು ಶುಭ ಕಾರ್ಯಕ್ರಮವಿಲ್ಲ. ಹೋಗಲಿಕ್ಕೆ ಬರಲಿಕ್ಕೆ ಯಾವುದೊಂದು ಫಂಕ್ಷನ್ ಮಾಡಲಿಕ್ಕೆ ಯಾವುದೊಂದು ಮಠ ಮಂದಿರಗಳಲ್ಲಿ ಸಾಮಾಜಿಕ ಸ್ಥಾನವಿಲ್ಲ. ಕಾಲೇಜು ಶಾಲಾಗಳಲ್ಲಿ ಕಟ್ಟಡವಿಲ್ಲ. ಇದನ್ನೆಲ್ಲ ಜನಗಳಿಗೆ ಮಂಕುಬೂದಿ ಹರಿಸಿ ಇನ್ನು ಹೇಗೆ ನೀವು ಈ ಅಧ್ಯಕ್ಷ ಸ್ಥಾನದಲ್ಲಿ ಮುಂದುವರಿಯುತ್ತೀರಿ?
ಗೌಡ್ರೆ, ಈ ಮಾತು ನಾನು ತಗೋದಿಲ್ಲ. ಯಾಕೆ? ನಾನು 60 ಅರಸ, ನನಗೆ ಸರ್ಕಾರದ ಅನುಕೂಲತೆ ಬೇಕಾಗಿಲ್ಲ. ದೇವರು ಲಕ್ಷ್ಮಿ ನಮ್ಮ ಮಡಿಯಲ್ಲಿ ಬಿದ್ದಿದ್ದಾಳೆ. ಸರ್ಕಾರ ಆಗಿರ್ತಕ್ಕಂಥ ಕೆಲಸವನ್ನು ನಾನೇ ಮಾಡ್ತೀನಿ. ಇಂಥ ದುರ್ಬುದ್ಧಿಗಳಲ್ಲಿ ನನ್ನ ಮಾತು ಮುಚ್ಚು ದುರಹಂಕಾರಿ ನಾಲಿಗೆ ನಾಗರಿಕರಿಗೆ ಕೊಟ್ಟಬೇಕು ಹೊರತು ಆ ನಾಗರಿಕತೆ ಅಲ್ಲ.
ಇಷ್ಟೆಲ್ಲ ದುಡ್ಡಿನ ಅಹಂಕಾರವಿದ್ದಾಗಲೇ ಈ ಜನಗಳು ಮಂಕಬೂದಿಯಲ್ಲಿ ಬಚ್ಚಿಕೊಂಡಿದ್ದಾರೆ.
ಗೌಡ್ರೆ, ಈ ಒಂದು ಅಧ್ಯಕ್ಷ ಸ್ಥಾನವನ್ನು ಬೇಕಾದ್ರೆ ಇದಕ್ಕೂ ಸಮಯ ಸಂಬಂಧ ಅಲ್ಲ. 50 ಮೆಂಬರ್ಗಳಿದಾರ, ಅವರು ಒಪ್ಪಣಿ ಕೊಟ್ರೆ ನಾನೇ ಬಿಟ್ಟು ಕೊಡ್ತೇನೆ. ಆದ್ರೆ ನಿಮ್ಮ ದರ್ಪದಿಂದ ನಾನು ಸೋರುವುದಿಲ್ಲ. ಇದನ್ನು ನೆನಪಿಡೋರು.
ಸಾಕು ಮಾಡು ನಿನ್ನ ಮಾತನ್ನ. ದರ್ಪ ದರ್ಪ ಎಂದು ಸುಮ್ಮನೆ ಮಾತಾಡಬೇಡ. ಸುಮ್ಮನೆ ಮಾತಾಡಿರುವುದಿಲ್ಲ, ನಿನ್ನ ಯಾವ ಮಾತು ನಡೆಯುವುದಿಲ್ಲ ನಮ್ಮ ಮುಂದೆ. ಇಷ್ಟು ದಿವಸ ಸಾಕು, ಇಷ್ಟು ದಿವಸ ಅಧ್ಯಕ್ಷ ಸ್ಥಾನ ಮಾಡಿದ್ದು ಸಾಕು. ಇನ್ನು ಮೇಲೆ ಅದನ್ನ ನಮಗೆ ಬಿಟ್ಟು ಕೊಡು.
ಕೊಡಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕೆ? ನಿನ್ನ ಗುಂಡು ಹಾಕಿ ನನ್ನ ಪ್ರಜೆಗಳು ಇಲ್ಲ ಅನಿಸಿಬಿಡ್ತಾರೆ. ಯಾಕೆ? 60 ಹಳ್ಳಿ ಅರಸ, 60 ಹಳ್ಳಿ ಅರಸ.
ಬೇಕೆ
ಕಷ್ಟ ಇಲ್ಲದೆ ಭಕ್ತ ದೇವ್ರ ಹತ್ರ ಹೋಗಲ್ಲ, ರೋಗ ಇಲ್ಲ ಪೇಷಂಟ್ ಡಾಕ್ಟರ್ ಹತ್ರ ಹೋಗಲ್ಲ, ಇಲ್ಲ ನನ್ನಂತ ಪಂತ್ರ ಹತ್ರ ಬರಲ್ಲ. ಗೌಡ್ರೆ, ಕಾಮ್ ಕಿ ಬಾತ್ ಬೋಲ್. ಈಗ ನನ್ನ ಮಾತನಾದರೆ ಸುಜ್ಞಾನಿ ಎಂದು ಗೆದ್ದು ಕಟ್ಟಿ ಜಿಗಿದಾಡುವ ಈ ಹಾಗತನದ ಹರಾಮಕೋರನಿಗೆ ನನ್ನ ಕತ್ತಿಯಿಂದ ಚುಚ್ಚಿ ಇವನ ಬಿಸಿ ರಕ್ತವನ್ನು ಹೀರಿಬಿಡುವೆ.
ಏಕೆ ಇವನಿಗೆ ಮುಡಿಸು ನಿನ್ನ ಮಲ್ಲಿಗೆಯನ್ನು?
ಸಾಧ್ಯವಿಲ್ಲ, ಸಹಿ ಮಾಡೋದಿಲ್ಲ.
ಲೇ ಧರ್ಮ, ಬೆಂಕಿ ಎಂದು ಉಚ್ಚರಿಸುವ ಈ ಉಚ್ಚ ಕುಲದ ಕೆಚ್ಚ ದೇವರನಿಗೆ ಈ ಬೆಂಕಿಯ ಮೂರಂಕಿ ಮುಗುವುದರೊಳಗಾಗಿ ನನ್ನ ಗೌಡನನ್ನು ಮತ್ತಿಗೆ ಹೊರ ಹಾಕಿ ಪದವಿ ತ್ಯಜಿಸಿ ರಾಜೀನಾಮೆ ಕೊಟ್ಟಿಯೋ ಸರಿ, ಎಲ್ಲಾದರೆ ನಿನ್ನ ಬಿಸಿ ರಕ್ತದಿಂದ ನನ್ನ ಗೌಡನನ್ನು ಉರಿ ಬವರಿನ ಕೊಳೆ ತೊಳೆದು ರಕ್ತಾಭಿಷೇಕ ಮಾಡಬೇಕಾಗುತ್ತದೆ. ಎಚ್ಚರ!
ಹೆಚ್ಚು ಬಾಯಿ ದುರಂಕಾರಿ, ಈ ಪ್ರಾಣ ಕೊಡ್ತೇನೆ, ಮೊದಲು ಮಾನ ಕೊಡುವುದಿಲ್ಲ. ಧರ್ಮಪೂರ್ವದ ಧರ್ಮಂತರು ನಾವು. ನನ್ನ ಮಗು ಇದೆ, ಆ ಮಗುವನ್ನ ಈ ಮತ್ತೆ ನನ್ನ ವಂಶ ಪರಂಪರವಾಗಿ ಬೆಳೆದುಕೊಂಡು ಬಂದು ನಡೆದುಕೊಂಡು ಹೋಗ್ಬೇಕು, ಅದೇ ನನ್ನ ಆಸೆ.
ಏ ಧರ್ಮ, ಯಾರು ಎದುರುಗಡೆ ನಿಂತ್ಕೊಂಡು ಏನ್ ಮಾತಾಡ್ತಿದ್ಯ? ಪ್ರಜ್ಞೆಯಿಂದ ಮಾತಾಡ್ತಿದ್ಯಾ ಇಲ್ವಾ ನೀನು? ಈ ಬೆಂಕಿ ಮೂರೇ ಚಾನ್ಸ್ ಕೊಡೋದು. ನೀರಿನ ಜೊತೆ ಆಟ ಆಡಿದ್ರೆ ಮುಳುಗ್ ಹೋಗ್ತೀಯಾ, ಗಾಳಿ ಜೊತೆ ಆಟ ಆಡಿದ್ರೆ ತೂರ್ ಹೋಗ್ತೀಯಾ. ಈ ಬೆಂಕಿ ಜೊತೆ ಆಟ ಆಡಿದ್ರೆ ದೊಡ್ಡ ಬೂದಾಗ್ತೀಯ.
ದುರಹಂಕಾರಿ, ನಾಲಿಗೆ ನಾಗರಿಕತೆ ಕೊಟ್ಟು ಅನಾಗರಿಕತೆ ಅಲ್ಲ. ಪ್ರಾಣ ಹೋದರೂ ಮಾನ ಕೊಡ್ತೇನೆ ಖರೆ, ಈ ಒಂದು ಅಧ್ಯಕ್ಷ ಸ್ಥಾನ ಬಿಟ್ಟು ಕೊಡುವುದಿಲ್ಲ.
ಶಬಾಷ್ ಧರ್ಮ ಅಂತ. ಏ ಧರ್ಮ, ಪ್ರಾಣಕ್ಕೆ ನೀನ್ ಹೆದರದೇ ಇರ್ಬೋದು, ಆದ್ರೆ ನಾವ್ ಹಂಗಲ್ಲ. ಪ್ರಾಣ ತೆಗಿಯಾಕ ಅಂಜುದಿಲ್ಲ. ನಗರದ ಮಾನ ಕಲಿಯೋ ಮಾನಗೇಡಿ ನೀನು ಅಲ್ದೇ ಇರ್ಬೋದು. ದೊಡ್ಡ ಸಿಗತೈತೆ ಅಂದ್ರೆ ಮಾನಗೇಡಿ ಯಾಗ ಕುಸ, ಮಾನ ತೆಗಿಯಾಕ ಕುಸ. ಲೇ ಧರ್ಮ, ಅಧಿಕಾರ ಎಂಬುದು ಆರಕ್ಷಣೆ ಕೆಲಸ ಅಂತ ನೀನ್ ತಿಳ್ಕೊಂಡೆ. ಅಧಿಕಾರ ಎಂಬುದು ದೊಡ್ಡ ಮಾಡೋ ಹಾದಿ ಅಂತ ನಮ್ಮಂತ ರಾಜಕಾರಣಿಗಳು ತಿಳ್ಕೊಂಡಿದ್ದೀವಿ. ಈ ಬೆಂಕಿ ಹಂಗ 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 ಬೆಂಕಿ.
ಛೇ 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 ಛೇ, ಅವಸರ ಪಟ್ಟ ಅಪಘಾತ ಗುರಿ ಆಗ್ಬೇಡ್ರಿ ದಣಿ. ಸುಮ್ಮ ನಮ್ ಗೌಡ್ರ ಹಂಗ ಹೇಳ್ತಾರೋ ಹಂಗ ಕೇಳಿ ಸುಮ್ಮ ಒಕ್ಕೋರ್ಲ್ಯಾ.
ಸಾಧ್ಯನೇ ಇಲ್ಲ ಕೊಂಟ್ರಿಗಳೇ, ನಾನು ಸಹಿ ಮಾಡುವುದಿಲ್ಲ. ಪ್ರಾಣ ಕೊಡ್ತೇನೆ ಹೊರತು ಮಾನ ಕೊಡುವುದಿಲ್ಲ. ವಂಶ ಪರಂಪರವಾಗಿ ಬಂದಿರತಕ್ಕಂಥ 60 ಹಳ್ಳಿಯ ದೊರೆ ನಾನು. ನಿಮ್ಮಂಥ ಚೂಚು ನಾಯಿಗಳಿಗೆ ಹೆದರು ನಾನಲ್ಲ.
ಶಬಾಷ್, ಪ್ರಾಣಕ್ಕೆ ನೀನೇ ಹೆದರದೇ ಇರುವಾಗ, ಪರಲೋಕಕ್ಕೆ ನೀನೇ ಹೋಗುತ್ತಿರುವಾಗ ನಿನಗೇಕೆ ನಾನು ಅಡ್ಡಿ ಬರಲಿ? ಈ ಬೆಂಕಿ ಕತ್ತಿ ಎತ್ತಲ್ಲ, ಎತ್ತಿದ್ರೆ ರಕ್ತದ ರುಚಿ ನೋಡಿದ ಒಳಗಡೆ ಮಾತಾ ಇಲ್ಲ. ನಿನಗೆ ಬದುಕುವ ಆಸೆ ಇದ್ದಂಗಿಲ್ಲ, ನಿನ್ನನ್ನು ಉಳಿಸುವ ಆಸೆ ನಮಗತ್ರ ಮೊದಲ ಇಲ್ಲ. ಲೇ ತಿಪ್ಪ, ತತರ್ಲಾ ಕತ್ತಿನ.
ಅಪ್ಪ, ಅಪ್ಪ, ಭಗವಂತ ನೋಡಪ್ಪ, ಎಂತ ಕಾಲಿದು ಕಲಿಗಾಲ, ಕಣ್ಣಲ್ಲಿ ಕಣ್ಣಿಟ್ಟು ನೋಡು ಭಗವಂತ, ಈ ದೇಹದಲ್ಲಿ ಏನು ಇದೆ? ಶಂಕರ ನೋಡು, ನೀ ನನ್ನ ಪರಿಭವದ ಬಾಧೆಯನ್ನು. ಮಗು ಅಳ್ತಾ ಇದೆ. ಅಮ್ಮ, ಯಾರಿಗೆ ಹೇಳಲಿ? ನನ್ನ ಮಗ ಬದುಕಬೇಕು, ಮುಂದೆ 60ರಲ್ಲಿ ಅರಸಾಗಬೇಕು. ಇವತ್ತು ನನ್ನ ಅಧ್ಯಾಯ ಮುಕ್ತಾಯವಾಯಿತು, ಇನ್ನು ಹೊಸ ಆರಂಭ. ಭಗವಂತ.
ಏ ತಿಪ್ಪ,
ಗೌಡ್ರ ಹೇಳ್ರಿ ಗೌಡ್ರ,
ಇವನ್ನೆಲ್ಲ ಸರ್ವ ಆಸ್ತಿ ನಂಬರ್ಗಳನ್ನು ಆ ಬಾಂಡ್ ಮೇಲೆ ಬರೆಸಿಕೊಂಡು ಸಹಿ ಮಾಡಿಸಿಕೋ.
ಎಲ್ಲಾ ಸರ್ವೆ ನಂಬರ್ ಹಾಕಿ ರೆಡಿ ಆಗಿ ಬಂದೇನ್ರಿ ಗೌಡ್ರ. ಸಹಿ ಒಂದ ಬಾಕಿ ಉಳ್ದತ್ರಿ ಗೌಡ್ರ, ಸಹಿ ಒಂದ ಬಾಕಿ.
ಅದನ್ನೊಂದು ಬೇಗ ಮುಗಿಸಿಕೋ.
ಲೇತಿಪ್ಪ, ಬಾಂಡ್ ಪೇಪರ್ ತೆಗಿಲೆ, ಸಾಯಂ ಕೈಲಿ ಎಲ್ಲ ಸಹಿ ಮಾಡ್ಕೊಂಡ್ಬಿಡೋಣ. ಗೌಡ್ರೆ, ಎಲ್ಲ ಅಂಕಿನೂ ಮುಗೀತು, ಪೆನ್ನಾಗಿರು ಇಂಕು ಮುಗೀತು. ಮುಂದಿನ ಕೆಲಸ ಏನಂತ ಹೇಳಿ ಗೌಡ್ರೆ.
ಏಕೆ ಇವನ್ನೆಲ್ಲ ಆಸ್ತಿಗೆ ಬಾಂಡ್ ಮೇಲೆ ಸಹಿ ಒತ್ತಿಸ್ಕೋ. ದೇಸಾಯಿ, ಹರಿಯುವ ನೀರಿಗೆ ಎದುರಿಸಬಹುದು, ಬೆಂಕಿ ಬಿರುಗಾಳಿಯನ್ನು ತಡೆಯಬಹುದು, ವಜ್ರಾಕಾರದ ಬೆಟ್ಟವನ್ನು ತಡೆಯಲು ಯಾವ ಮಗನಿಗೂ ಸಾಧ್ಯವಿಲ್ಲ.
ವಜ್ರೇಗೌಡನ ಹೆಸರು ಕೇಳಿದ್ರೆ ತೊಟ್ಟಿಲಲ್ಲಿ ಮಲಗಿದ ಕೂಸವು ಕೂಡ ಸುಮ್ಮನಾಗುತ್ತದೆ. ಅಂದಾಗ ದೇಸಾಯಿಗೆ ಸಮನಾಗುವುದುಂಟೆ? ಸಾಧ್ಯವಿಲ್ಲ. ಸಾಯಲು ಸಿದ್ಧನಾದ ಮಗನೇ, ನಿನ್ನ ಸತ್ತು ಹೋಗು ನನ್ನ ಕೈಯಲ್ಲಿ.
ಛೇ ಛೇ.
ಯಪ್ಪ,
ಇಲ್ಲಪ್ಪ.
ನಡೆಯಲು ಹೋಗು ನಿನ್ನ.
ಗೌಡ್ರೆ, ಆ ಕೂಸು ಈ ಧರ್ಮ ಅಂತನ ವಂಶದ ಕುಡಿ, ಅದನ್ನು ಹಾಗೆ ಬಿಟ್ಟು ಹೋಗೋದು ತುಂಬಾ ತಪ್ಪಾಗ್ತದೆ. ಒಂದೊಂದಿಗೆ ನಾವು ದೊಡ್ಡವನಾಗಿ ನಮ್ಮ ಸಮಾಧಿಯ ಮೇಲೆ ಬಾವುಟ ನೆಡುವುದು ಖಂಡಿತ. ಆ ವಂಶದ ಕುಡಿಯನ್ನು ಈಗಲೇ ಚೂಟಿ ಹಾಕಬೇಕು. ಹೊಡೆಯಿರಿ ಅದಕ್ಕೆ ಒಂದು ಗುಂಡಣ್ಣ.
ಹೌದು ಬೆಂಕಿ, ಹೌದು, ನೀನು ಹೇಳುವ ಮಾತು ಸತ್ಯವಿದೆ. ಒಂದಾದ ಒಂದು ದಿನ ಈ ಕೂಸು ನಮಗೆ ಎದುರಾಗಬಹುದು. ಅದನ್ನು ಸರ್ವನಾಶ ಮಾಡಿದಾಗಲೇ ನಾನು 60 ದೇಸಾಯಿ ಆಗಬಹುದು. ಅದನ್ನು ಈಗಲೇ ನಾಶ ಮಾಡಿಬಿಡುತ್ತೇನೆ ನಾನು.
ಛೇ ಛೇ.
ಬೆಂಕಿ, ಇವರ ಸರ್ವ ಆಸ್ತಿಯನ್ನು ಭರಿಸಿಕೊಂಡು ಎಲ್ಲವನ್ನು ನಮ್ಮ ಹತ್ತಿರ ತೆಗೆದುಕೊಂಡು ಹೋಗೋಣ. ಇನ್ನು ಮುಂದೆ ದೇಸಾಯಿ ಎಂಬ ಹೆಸರು ಕೂಡ ಈ ಭೂಮಿಯ ಮೇಲೆ ಉಳಿಬಾರದು. ಇನ್ನು ಮುಂದೆ ಹೋಗೋಣ.
ಈ ಧರ್ಮಪುರದಲ್ಲಿ ನಾವು ಮಾಡಿದ್ದ ಆಟ, ಹೂಡಿದ್ದ ಪ್ರಾಣ. ಎಲ್ಲೇನಾದ್ರೂ ನಮ್ಮನ್ನು ಎದುರು ಹಾಕೊಂಡ್ರೆ ಗೊತ್ತಲ್ಲ, ನೀರಿನ ಜೊತೆ ಆಟ ಆಡಿದ್ರೆ ಮುಳುಗ್ ಹೋಗ್ತೀರ, ಗಾಳಿ ಜೊತೆ ಆಟ ಆಡಿದ್ರೆ ಸೋಲ್ ಹೋಗ್ತೀರ. ಬೆಂಕಿ ಬೆಂಕಿ ಬೆಂಕಿ, ಈ ಬೆಂಕಿ ಜೊತೆ ಆಟ್ಕೊಂಡ್ರೆ ಸತ್ತು ಬೋಳಿ ಹೋಗ್ತೀರ.
ಅಂಜದ ಎದೆಯಲ್ಲಿ ನಂಜೇ ಇಲ್ಲ, ಬಗ್ಗುವಲ್ಲ, ಬೆಕ್ಕಿಸಿ ಬಾಳಲ್ಲ. ಆ ಲಂಕೆಯು ಸುಟ್ಟ ಬೆಂಕಿಯಾವ ಏನನ್ನು ಮಾಡಲ್ಲ.
ದನಿ, ಯಪ್ಪ ದನಿ, ಚಕಡಿ ಹೊರಗಡೆ ಸಿದ್ಧಪಡಿಸೀನಿ. ಜಾತ್ರೆಗೆ ನಾವು ಹೋಗೋಣ ಅಂತಿದ್ರಿ, ಹೇಳ್ರಲ್ಲ ಮತ್ತ. ದನಿ, ದನ್ಯಾರ, ದನ್ಯಾರ, ಇನ್ನು ತನಕ ಜಾತ್ರೆ ಹೋಗೋಣ, ಬಂಡಿ ರೆಡಿ ಮಾಡು ಅಂತ ಹೇಳಿದವರು ಯಾಕೆ ಹೀಗೆ ಮಾಡ್ಕೊಂಡಿದ್ದಾರೆ ದನಿ? ಸ್ವಲ್ಪ ಹೋಗಿ ನೋಡು. ದನಿ, ಏನಾಯಿತಪ್ಪ ನಿನಗೆ? ನಾನು ಹೊರಗಡೆ ಹೋಗಿ ಚಕ್ಕಡಿಯನ್ನು ಸಿದ್ಧಪಡಿಸಿ ಬರುವುದರೊಳಗಾಗಿ ಹೆಣ ಹೋಗಿ ಬಿದ್ದಿದೆಯಲ್ಲಪ್ಪ ನನ್ನ ತಂದೆ, ಏನಾಯಿತು? ಈ ನಿನ್ನ ಕೊಲೆಗೆ ಯಾರು ಕಾರಣಪ್ಪ, ಯಾರು ಕಾರಣ? ದಣಿ, ನೀನಿಲ್ಲದೆ ಈ ಜಗ ನನಗೆ ಬೇಕಾದನಿ. ನಾನು ಬದುಕ್ತೀನಿ ಅನ್ಕೊಂಡಿಲ್ಲ ದಣಿ, ದಣಿ.